ಫೇಸ್ಬುಕ್ಕಲ್ಲೆಲ್ಲ ಎಲ್ಲ ಬರೀತಾರೆ, ಏನ್ರಿ ಅದನ್ನೇನ್ರಿ ಮಾಡ್ತಿದ್ದೀರಾ, ಇದನ್ನೇನು ಮಾಡ್ತೀರಾ. ಖಂಡಿತ ಕೈ ಮುಗಿದು ನಾನು ತಗೊಂತೀನಿ ಐಡಿಯಾಸ್ನ. ಎಲ್ಲ ಜನ ಆಗ್ಲಿ ಅಂದ್ರೆ ಆಗ್ಬಿಟ್ಟು ಫುಲ್ ಎಲ್ಲ ಓಪನ್ ಮಾಡ್ಬಿಡ್ತೀನಿ. ನೀವು ಯಾರು ಓಟ್ ಹಾಕಿರೋ ನನಗೆ ಗೊತ್ತಾಗಬೇಕು ಆಕ್ಚುಲಿ.
ಹೇಗಿದೆ ಅನ್ನೋ ತಿಳ್ಕೊಳ್ಳೋದು
ಏನಕ್ಕೆ ನಾಡಿ ಮಿಡಿತಾ ನಿಮ್ಗೆ ಯಾಕೆ ಬೇಕದು? ಈಗ Prajaakeeya ನಿಮ್ಗೆ ಒಂದಷ್ಟು ದುಡ್ಡು ಕೊಡ್ತೀನಿ, ಒಂದು ಹತ್ತು ಲಕ್ಷ ಕೊಡ್ತೀನಿ, ಅಮರ್ ಸ್ವಲ್ಪ ಬೂಸ್ಟ್ ಮಾಡಿ ನಮ್ದು ಅಂತ. ನನ್ನ ಇಲ್ಲ, ಇದು ಸರಿ ಅಲ್ಲಲ್ಲ, ನಾನೇ ಸಿ ಎಂ ಅಂತ ಇದ್ರಲ್ಲ ನೀವು, Prajaakeeya ಸಾರ್ ಅಂತ ಬಗ ಯಾರಿಗೆ Prajaakeeya ಸಾರ್. ಈಗ ನಮ್ಮಲ್ಲಿ ಒಂದು ಕಾರ್ ಒಬ್ಬನಿಗೆ ಕೊಡ್ತೀನಿ, ಅವನೇನ ಕಾರ್ ಓನರು.
ಅಲ್ಲ,
ಓ ಸುಮ್ಮನೆ ಜನಪ್ರತಿನಿಧಿ.
ಜನಪ್ರತಿನಿಧಿಗಳು ಅವರು. ಆಪ್ ಬಗ್ಗೆ ಏನನ್ಸುತ್ತೆ?
ನೋಡಿ ಇದು ಹೆಂಗೆ ಗೊತ್ತಾ, ನಾನು ಹೆಂಗೆ ಹೇಳಿ ಇದನ್ನ, Prajaakeeya ಅನ್ನೋದು ನನ್ನ ತಲೆಯಲ್ಲಿರೋ ಐಡಿಯಾಗಳಲ್ಲಿ ನಾನು ಮಾಡ್ತಿರೋದಲ್ಲ, ಅದೇ ಕಾಲಕ್ಕೆ ಕಾಲಕ್ಕೆ ಚೇಂಜ್ ಮಾಡಿಸ್ಕೊಂಡು ಹೋಗ್ತಾ ಇದೆ.
ಓಕೆ,
ಕೇಳಿ, ನಾನು ಹಂಗೆ ಅನ್ಕೊಂಡಿದ್ದೆ, ನನಗೂ ಇದೆಲ್ಲ ಹೊಸ ವಿಚಾರ, ನನಗೂ ಕೂಡ ಇದು ಝೀರೋನ ಕಂಡುಹಿಡಿಯೋದಷ್ಟು ಈಸಿ ಅಲ್ಲ ಅದು. ಏನಲ್ಲಿ ಪ್ಯೂರೆಸ್ಟ್ ಫಾರ್ಮ್ನ ಭಾಳ ಕಷ್ಟ, ನಾವೇ ಇಂಪ್ಯೂರ್ ಆಗಿರ್ತೀವಿ. ಕೇಳಿ, ಫಸ್ಟ್ ಏನಾಯಿತು, ನಾನು ಇಂಟರ್ವ್ಯೂಗಳೆಲ್ಲ ಮಾಡಿ ಸೆಲೆಕ್ಟ್ ಮಾಡ್ತೀನಿ ಅಂತ ಅನ್ಕೊಂಡೆ. ನಾವು ಅದನ್ನು ಪಾರದರ್ಶಕವಾಗಿ ಮಾಡಿದ್ವಿ, ಇಲ್ಲಿ ಕರೆಸಿದ್ವಿ, ಎಲ್ಲ ರೆಸಾರ್ಟಿಗೆ ಕರೆಸಿದ್ವಿ, ಎಲ್ಲನೂ ಕೂರಿಸಿದ್ವಿ, ಪೇಪರ್ ಕೊಟ್ವಿ, ಅದೆಲ್ಲ ವೀಡಿಯೋಗಳು ಹಾಕಿದ್ವಿ, ಎಲ್ಲ ಸೈನ್ ಮಾಡಿದ್ವಿ, ಅವ್ನು ಬರ್ದಿರೋದೆಲ್ಲ ಹಾಕಿದ್ವಿ, ಈ ಥರ ಎಲ್ಲ ಚೆನ್ನಾಗಿ ಆನ್ಸರ್ ಮಾಡಿದ್ದಾನೆ ಅಂತ. ಅದ್ರಲ್ಲಿ ಸ್ಟಾರ್ಟ್ ಆಯ್ತು ಮತ್ತೆ, ಸರ್ ಎಲ್ಲ ಸರ್ ನಾನು ಬರ್ದೀನಿ ನೋಡಿ ಸರ್, ಬೇಕಾದ್ರೆ ಇವ್ರು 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 ಫ್ರೆಂಡ್ಸಿಗೆ ಕೊಟ್ಕೊಂಡಿದ್ದಾರೆ ಸೀಟು, ಟಿಕೆಟ್ ಕೊಟ್ಟಿದ್ದಾರೆ ಅಂತ. ನನ್ನ ಇಲ್ಲ, ಇದು ಸರಿ ಅಲ್ಲಲ್ಲ, ಏನೇ ಆದರೂ ಮತ್ತೆ ಇಲ್ಲಿ ಮತ್ತೆ ಏನು ಹೇಳಿ ಒಂದು ಐದು ಜನ ಮತ್ತೆ ಪ್ರಾಮುಖ್ಯತೆ ತೊಗೊತಾ ಇದ್ದಾರೆ, ಐದು ಜನರು ಡಿಸಿಷನ್ಗೆ ಹೋಗ್ತಾ ಇದೆ ಮತ್ತಿದು, ಇದನ್ನ ಹೆಂಗೆ ಡಿಸಾಲ್ವ್ ಮಾಡೋದು ಅಂತ. ಆಮೇಲೆ ಅನ್ನಿಸ್ತಿಲ್ಲ, ಜನರ ಹತ್ರ ಹೋಗ್ಲಿ, ಜನರ ಹತ್ರ ವಿಚಾರ ಮುಟ್ಟತಿ, ಜನರೇ ಪ್ರಪೋಸ್ ಮಾಡಲಿ. ಈಗ ಅದನ್ನ ನಡೀತಾ ಇದೆ ಇವಾಗ. ಓಕೆ, ಸೆಲೆಕ್ಷನ್ ಜನರೇ ಮಾಡಲಿ, ಎಲೆಕ್ಷನ್ ಜನರೇ ಮಾಡಲಿ ಅಂತ. ಇದರಲ್ಲೂ ಮತ್ತೆ ಈ ಥರ ಪ್ರಾಬ್ಲಮ್ಗಳು ಬರ್ಬೋದು, ಅದಕ್ಕೆ ಮತ್ತೆ ಸೊಲ್ಯೂಷನ್ ದೇವರೇ ಕೊಡ್ತಾನೆ ಅದಕ್ಕೆ. ಎಲ್ಲದಕ್ಕೆ ಇನ್ನೊಂದು ಹೇಳ ಇವ್ರೆ ನಿಮಗೆ, ಖಂಡಿತ ನಾನು ಅದನ್ನೇ ಎಲ್ರಿಗೂ ಹೇಳ್ತಿರೋ, ದಯವಿಟ್ಟು ನೋಡಿ ಅದನ್ನ.
ಬಟ್ ಉಪೇಂದ್ರ ಅವರು ಎಲ್ಲ ಆಪ್ಷನ್ಸಿಗೂ ಓಪನ್ ಇದ್ದಾರೆ, ಎಲ್ಲ ಸುಧಾರಣೆಗಳಿಗೂ ಓಪನ್ ಇದ್ದಾರೆ,
ತುಂಬ ದೊಡ್ಡ ದೊಡ್ಡ ಬುದ್ಧಿವಂತರು ನನ್ನ ಕ್ವಶನ್ ಮಾಡ್ತೀರಾ, ಏನೇನೋ ಫೇಸ್ಬುಕ್ಕಲ್ಲೆಲ್ಲ ಎಲ್ಲ ಬರೀತಾರೆ, ಏನ್ರಿ ಅದನ್ನೇನ್ರಿ ಮಾಡ್ತಿದ್ದೀರಾ, ಇದನ್ನೇನು ಮಾಡ್ತೀರಾ. ದಯವಿಟ್ಟು ಹೋದ್ರಪ್ಪ, ಈ ಥರದ್ದೇನಾದ್ರು ಹೊಸ ಐಡಿಯಾ ಕೊಡಿ ಸರ್, ಹಿಂಗೆ ಮಾಡಿ ಸರ್, ಈ ಥರದ್ರ ಬರ್ದಿರೋದಕ್ಕೆ ಹಿಂಗೆ ಮಾಡಿ ಅಂತ. ಖಂಡಿತ ಕೈ ಮುಗಿದು ನಾನು ತಗೊಂತೀನಿ ಐಡಿಯಾಸ್ನ. ಏನು ಹೇಳಿ, ಹಾಂ ಗೊತ್ತಿಲ್ಲದೆ ನೀವು ಇವಾಗ ಎಲ್ಲ ವೋಟಿಂಗಲ್ಲಿ ಹೆಂಗ್ರಿ ಮಾಡ್ತೀರಾ, ಅಲ್ಲಿ ಕೊಟ್ಟಿದ್ದೀವಿ ನಾವು ಕೆಲವು
ಓಪನ್ ಇದ್ದಾರೆ. ಬಟ್ ಉಪೇಂದ್ರ ಅವರು ಎಲ್ಲ ಐಡಿಯಾಗೆ ಓಪನ್ ಇದ್ದಾರೆ, ಬಟ್ ಕ್ಯಾಶ್ಲೆಸ್ ಪಾರ್ಟಿ ಬಟ್ ಮತ್ತೆ ಆರ್ಗನೈಸೇಷನ್ ಸ್ಟ್ರಕ್ಚರ್ ಬೇಡ, ಅದು ಬಿಟ್ಟು ಉಳಿದಕ್ಕೆಲ್ಲ ಓಪನ್ ಇದ್ದಾರೆ.
ನಾಯಕ್. ಕೇಳಿ ಒಂದು ನಿಮಿಷ, ನಾಯಕರು ಬರೆದಿರೋದಕ್ಕೆ ಯಾವ ದಾರಿ ಇದ್ರು ಹೇಳಿ ನೋಡೋಣ. ವ್ಯಕ್ತಿ ವಿಜೃಂಭಿಸದೇ ಇರುವಂಥ ಯಾವ ಮಾರ್ಗ ಇದ್ರೂ ನಾನು ರೆಡಿ ಅದಕ್ಕೆ.
ಓಕೆ,
ಹೆಂಗೆ ಮಾಡ್ತೀರಾ ಹೇಳಿ?
ಈಗ ಉಪೇಂದ್ರ ಅವರೇ, ಉಪೇಂದ್ರ ಅವರ ಪಕ್ಷ ಅಥವಾ Prajaakeeya ಪಕ್ಷ, ಉಪೇಂದ್ರ ಅವರ ಪಕ್ಷ ಅಂತ ಹೇಳಿದ್ರೆ ಉಪೇಂದ್ರ ಅವರು ಡಿಸಪಾಯಿಂಟ್ ಆಗ್ತಾರೆ.
ದಯವಿಟ್ಟು ಇನ್ಮೇಲೆ ಅದನ್ನೇ ಹೇಳಿ, ಹಾಂ ದಯವಿಟ್ಟು ಅದನ್ನೇ ಹೇಳಿ.
Prajaakeeya ಪಕ್ಷ ಅಧಿಕಾರಕ್ಕೆ ಬಂತು ಅನ್ನೋ ಒಂದು ಸಿನಾರಿಯೋನ ನಾವು ಕಲ್ಪಿಸ್ಕೊಳ್ಳೋಣ. ಕಲ್ಪಿಸ್ಕೊಂಡು ಎಮ್ ಎಲ್ ಎಗಳೆಲ್ಲ ಈಗ ನವ ಚುನಾಯಿತ ಎಮ್ ಎಲ್ ಎಗಳೆಲ್ಲ ಸೇರಿದ್ರು, ಶಾಸಕಾಂಗ ಪಕ್ಷದ ನಾಯಕನನ್ನು ಆಯ್ಕೆ ಮಾಡೋ ಸನ್ನಿವೇಶ ಬಂತು. ಈಗ ಅವಾಗ ಹೇಗೆ ಉಪೇಂದ್ರ ಅವರು ಚುನಾವಣೆ ನಿಲ್ಲಲ್ಲ ಅಂತ ಹೇಳಿದ್ದಾರೆ, ಬಟ್ ನಮ್ಮ ಸಂವಿಧಾನದಲ್ಲಿ ಚುನಾವಣೆ ನಿಂತಿಲ್ಲ ಅಂದ್ರೂ ಕೂಡ ಸಿ ಎಂ ಆಗ್ಬೋದು, ನೆಕ್ಸ್ಟ್ ಆರು ತಿಂಗಳಲ್ಲಿ ವಿಧಾನ ಪರಿಷತ್ತಿಗೋ ವಿಧಾನಸಭೆಗೋ ಹೋದ್ರೆ ಆಯಿತು,
ಅದೊಂದು ಡೌಟ್ ಇದೆ, ನಿಲ್ದೇನೆ ಎಲೆಕ್ಷನ್ ಸಿ ಎಂ
ಆಯ್ತಾ?
ಆಗ್ಬೋದು, ಆಯ್ತಾ? ವಿಧಾನ ಪರಿಷತ್ತಿಗೆ ಹೋಗಿ ಕೂಡ ಆಗ್ಬೋದು. ಸೊ ಈಗ ಉಪೇಂದ್ರ ಅವರ ಶಾಸಕಾಂಗ ಪಕ್ಷದ ಸದಸ್ಯರು,
ಖಂಡಿತ ಎಲ್ಲ ಜನ ಆಗ್ಲಿ ಅಂದ್ರೆ ಆಗ್ಬಿಟ್ಟು ಫುಲ್ ಎಲ್ಲ ಓಪನ್ ಮಾಡ್ಬಿಡ್ತೀನಿ, ಬ್ಲಾಕ್ ಚೈನ್ ಟೆಕ್ನಾಲಜಿ ತಂದ್ಬಿಡ್ತೀನಿ, ಆರ್ ಟಿ ಎಲ್ಲ ಓಪನ್ ಮಾಡ್ಬಿಡ್ತೀನಿ.
ಸೊ ಉಪೇಂದ್ರ ಅವರು ಜವಾಬ್ದಾರಿ ಜವಾಬ್ದಾರಿ ಸ್ವೀಕರಿಸೋಕೆ ರೆಡಿ ಇದ್ದಾರೆ.
ಖಂಡಿತ ನನಗೆ ಖಂಡಿತ ಅದೇನಾರ ಆ ಥರ ಸಿಕ್ಕಿದ್ರೆ ನನಗೆ ಕಂಪ್ಲೀಟ್ ಎಲ್ಲ ಓಪನ್ ಮಾಡಿ ಪ್ರತಿಯೊಂದು ಟ್ರಾನ್ಸ್ಪರೆಂಟ್ ಮಾಡಿ, ಸಂವಿಧಾನದಲ್ಲಿ ಆದರೆ ಅದಕ್ಕೂ ಒಂದು ಟ್ರೈ ಮಾಡಿ, ಒಂದು ರೈಟ್ ಟು ರೀಕಾಲ್ ಬರೋ ಥರ, ಎಸ್ ಒ ಪಿ ಮಾಡೋ ಥರ.
ಪಾರ್ಲಿಮೆಂಟಿಗೆ ಹೋಗ್ಬೇಕಲ್ಲ ಅದಕ್ಕೆ,
ಅಲ್ಲಲ್ಲ, ನಾನೇ ಸಿ ಎಂ ಅಂತ ಇದ್ರಲ್ಲ ನೀವು, ಸಿ ಎಂ ಆಗ್ಬಿಟ್ರೆ.
ಆಮೇಲೆ ಪಾರ್ಲ ಪಾರ್ಲಿಮೆಂಟಿಗೆ ಹೋಗ್ಬೇಕಲ್ಲ ಆಮೇಲೆ ಆ ವಿಧಾನಸೌಧದ ಮಟ್ಟಿಗೆ ಒಂದಷ್ಟು
ಹೌದು, ಒಂದು ಸ್ಟೇಟಲ್ಲಿ ಸ್ಟಾರ್ಟ್ ಆದರೆ ನಾಲ್ಕು ಸ್ಟೇಟಲ್ಲಿ ಸ್ಟಾರ್ಟ್ ಆಗುತ್ತೆ ಈ ಕೂಗು
ಅಲ್ಲ, ಕೆಲವೊಂದು ಕಾನೂನಿಗೆ ಬದಲಾವಣೆಗಳನ್ನ ಪಾರ್ಲಿಮೆಂಟಲ್ಲೇ ಮಾಡ್ಬೇಕಾಗತ್ತಲ್ಲ.
ಆಗುತ್ತೆ. ನಾಳೆ ನಾನು ಹೇಳ್ತೀನಿ, ಒಂದು ಸ್ಟೇಟಸ್ ಸ್ಟಾರ್ಟ್ ಆಗಲಿ ಇದು, ನಾಲ್ಕು ಜನ ಎಮ್ ಎಲ್ ಎ ಸರಿ ಕೆಲಸ ಮಾಡಿಲ್ಲ, ಜನಗಳೆಲ್ಲ ಹೋಗಿ ಇಳಿಸ್ಲಿ, ಆಟೋಮೆಟಿಕ್ಕಾಗಿ ಆಗುತ್ತೆ ಅದು. ಆಮೇಲೆ ಇನ್ನೂ ಒಂದು ಹೇಳ, ನನ್ನ ಪ್ರಕಾರ ನಾನು ಇಷ್ಟೆಲ್ಲ ಮಾತಾಡ್ತಿದ್ದೀನಿ, ನನಗೆ ಗೊತ್ತಿಲ್ಲದಂಗೆ ದೇವರೇ ಮಾಡಿಬಿಡ್ತಾನೆ ಇದನ್ನು. ಏನು ಹೆಂಗೆ ಗೊತ್ತಾ, ನಾನು ಹೇಳ್ತಿರೋ ಬ್ಲಾಕ್ ಚೈನ್ ಟೆಕ್ನಾಲಜಿ ಅಂತ ಬರ್ತಾ ಇದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ತಾ ಇದೆ, ಎಲ್ಲವೂ ಡಿಜಿಟಲೈಸೇಷನ್ ಆಗ್ತಾ ಇದೆ, ಅಡ್ವಾನ್ಸ್ ಇದಕ್ಕೆ ಹೋಗ್ತಾ ಇದೆ. ಬರ್ತಾ ಬರ್ತಾ ನಿಮಗೆ ರೆಗ್ಯುಲರ್ ಇರಲ್ಲ ನನ್ನ ಪ್ರಕಾರ ಪಾಲಿಟಿಕ್ಸ್.
ನಮಗೆ ಆನ್ಲೈನ್ ವೋಟಿಂಗ್ ಕೂಡ ಬರುವಂಥ ಸಾಧ್ಯತೆ ತುಂಬಾ ಹತ್ರ ಇದೆ ನಮಗೀಗ.
ಬರಬೇಕು, ಅದು ಬರುತ್ತೆ, ಅದು ಟ್ರಾನ್ಸ್ಪರೆನ್ಸಿ ಬರಬೇಕು ಅಲ್ಲೂ ಕೂಡ. ನೀವು ಯಾರು ಓಟ್ ಹಾಕಿರೋ ನನಗೆ ಗೊತ್ತಾಗಬೇಕು ಆ್ಯಕ್ಚುಲಿ, ನಾನು ಯಾರು ಓಟ್ ಹಾಕಿ ನಿಮ್ಗೆ ಗೊತ್ತಾಗಬೇಕು. ಅದನ್ನು ಮುಚ್ಚುಮರೆ ಮಾಡ್ಕೊಂಡ್ಬಿಟ್ಟಿದ್ದೀವಿ ನಾವು. ಇದು ಯಾರೋ ಒಬ್ರು ನೋಡ್ತಾ ಇರ್ತಾರೆ, ನಾವು ನೋಡೋಕ್ಕಾಗಲ್ಲ. ನಮ್ಗೆ ಹೇಳ್ಬಿಟ್ಟಿದ್ದಾರೆ. ಈಗ ಒಂದು ಭಾಳ ಆಶ್ಚರ್ಯ ಕೇಳಿ, ಮೀಡಿಯಾದವ್ರು ಹೋಗಿ ಎಲ್ಲರ ಹತ್ರ ಹೋಗಿ ಕೇಳ್ತಾರೆ ನೀವು ಯಾರಿಗೆ ಓಟ್ ಹಾಕ್ತೀರಾ ಅಂತ.
ಗುಪ್ತ ಮತದಾನ,
ರಾಂಗ್ ತಾನೇ ಅದು?
ಗುಪ್ತ ಮತದಾನ ಇದೆ ನಮ್ಮ ದೇಶದಲ್ಲಿ.
ಕೇಳಿ, ಗುಪ್ತ ಮತದಾನದಲ್ಲಿ ನೀವು ಮೀಡಿಯಾದವ್ರಿಗೆ ರೈಟ್ಸ್ ಹೆಂಗೆ ಕೊಟ್ಟಿದ್ದೀರಾ ನೀವು? ಹೋಗ್ಬಿಟ್ಟು ಸರ್ ನೀವು ಯಾರಿಗೆ ಓಟ್ ಹಾಕ್ತೀರಾ, ನೀವು ಯಾರಿಗೆ ಓಟ್ ಹಾಕಿ, I can influence people.
ಯಾರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಕೇಳ್ಬೋದು.
No no support vote ಎರಡು ರಾಂಗೆ.
<laughs> vote ಅಂತ ಇಲ್ಲ, ಸಪೋರ್ಟ್ ಯಾರಿಗೆ ಮಾಡ್ತೀರಾ ಅಂತ ಕೇಳ್ಬೋದು.
ಇಲ್ಲ ಇಲ್ಲ ಇಲ್ಲ, ಇಂಡೈರೆಕ್ಟ್ಲಿ I am creating. ನಾನು ಒಂದು ಹತ್ತು ಜನರ ರೀ ನನ್ನ ಪ್ರಜಾಕೀಯಕ್ಕೆ ಸಪೋರ್ಟ್, Prajaakeeya ಸಪೋರ್ಟ್ ಅನ್ನೋದು ಹತ್ತು ಜನ ಹಾಕಿ ಮತ್ತೆ ಪಬ್ಲಿಷ್ ಮಾಡ್ತೀನಿ ಅದನ್ನು. Indirectly you are influencing people. ಅದು ರಾಂಗ್ ಅಲ್ವಾ? ಅದು ರಾಂಗ ರೈಟ ಹೇಳಿ? ಅದು
ಅಲ್ಲ, ಈಗ ಒಂದು ಕ್ಷೇತ್ರದಲ್ಲಿ ಜನರ ನಾಡಿಮಿಡಿತ ಹೇಗಿದೆ ಅಂತ ತಿಳ್ಕೊಳ್ಳೋದು
ಏನಕ್ಕೆ ನಾಡಿ ಮಿಡಿತ ನಿಮ್ಗೆ ಯಾಕೆ ಬೇಕದು?
ಮಾಧ್ಯಮದವ್ರ ಕೆಲಸನೇ ಸುದ್ದಿನ ತಲುಪಿಸೋದಲ್ಲ sir.
No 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 no, ನೀವು ಅದನ್ನು ಕೇಳಿ, ಕೆಲಸ ಏನಾಗಿದೆ, ಕೆಲಸ ಏನಾಗಿಲ್ಲ, ಇದ್ಯಾಕಾಗಿಲ್ಲ ಅದನ್ನು ಕೇಳಿ ನೀವು ಕೇಳಿ, ಓಕೆ ಅದನ್ನು ಮಾಡಿ.
ಅದನ್ನು ಕೇಳ್ತೀವಿ, ನಾವೀಗ ಸ್ಟೇಟ್ ಟೂರ್ ಶುರು ಮಾಡ್ತಾ ಇದ್ದೀವಿ.
ನೀವು ವೋಟ್ ಹೆಂಗೆ, ನೀವು ನಾನು ನಾನು ಯಾರಿಗೆ ವೋಟ್ ಹಾಕ್ದೆ ಅಂತ ಹೇಳಬಾರ್ದು ಅಂತ ಕಾನೂನಿದ್ದ ನೀವು ಹೆಂಗೆ ಕೇಳ್ತೀರಾ ಅಂತ ನಾನು ಹೇಳ್ತಿರೋದು.
ಬಟ್ ನಿಮ್ಮ ಸಪೋರ್ಟ್ ಯಾರಿಗೆ ಅಂತ ಕೇಳೋದಕ್ಕೆ ಕಾನೂನಿಲ್ಲ.
ಕೇಳಿ ಒಂದು ನಿಮಿಷ, ನಾನು ವೋಟ್ ಯಾರಿಗಾಗ್ದೆ ಅಂತ ಹೇಳಂಗಿಲ್ಲ ತಾನೇ? ನಾನು ಹೇಳಂಗಿದೆಯಾ ಇಲ್ವಾ?
ಗುಪ್ತ ಮತ
ಗುಪ್ತ ಮತದಾನ ಇದೆ ತಾನೇ, ಸೀಕ್ರೆಟ್ ಬ್ಯಾಲೆಟ್ ಸಿಸ್ಟಮ್ ಇದೆ.
ಇದೆ ಇದೆ ಇದೆ,
How can you ask me?
But support ಯಾರಿಗೆ ಮಾಡಿದ್ರಿ ಅಂತ ಕೇಳ್ಬೋದು.
ಲಂಚ ಕೊಡೋದು ತಪ್ಪು, ತಗೊಳ್ಳೋದು ತಪ್ಪು, ಕರೆಕ್ಟ್ ತಾನೇ?
ಹ್ಮ್
ಹೆಂಗೆ ಕೇಳ್ತೀರಾ ನೀವು ನಾನು ಯಾರು ಓಟ್ ಹಾಕ್ದೆ ಅಂತ?
ಅಲ್ಲ, ಅದಕ್ಕೆ ಇದಕ್ಕೆ ಏನು ಸಂಬಂಧ?
ನಾನು ಅದೇ ಹೇಳ್ತಿರೋದು. ಸಿ, ರಾಂಗು ಎಲ್ಲ ಕಡೆಯಿಂದ ಆಗ್ತಾ ಇದೆ ಕೇಳಿ, ಇದು ಕೂಡ ಒಂದು ಇನ್ಫ್ಲೂಯೆನ್ಸ್ ಮಾಡೋದು.
ಓಕೆ.
ನಂದೊಂದು ಮೀಡಿಯಾ ಇದೆ, ನಾನು ಸ್ಟಾರ್ಟ್ ಮಾಡ್ತೀನಿ.
ಹ್ಮ್
ಈಗ ಪ್ರಜಾಕಿದ್ರೆ ನಿಮ್ಗೆ ಒಂದಷ್ಟು ದುಡ್ಡು ಕೊಡ್ತೀನಿ, ಒಂದು ಹತ್ತು ಲಕ್ಷ ಕೊಡ್ತೀನಿ, ಅಮರ್ ಸ್ವಲ್ಪ ಬೂಸ್ಟ್ ಮಾಡಿ ನಮ್ಮದು ಅಂತ. ನೀವು ಹೋಗ್ಬಿಟ್ಟು ಒಂದು ಹತ್ತು ಕಡೆ ಹೋಗ್ಬಿಟ್ಟು ನಿಮ್ಮ ಹುಡುಗರನ್ನ ನಿಲ್ಸ್ಕೊಂಡು ಯಾರಿಗ್ರಿ Prajaakeeya ಸಾರ್ ಅಂತ ಒಬ್ಬ, ಯಾರಿಗೆ Prajaakeeya ಸಾರ್ ನೋಡಿ Prajaakeeya ಎಲ್ಲಿ ಹೋದ್ರು Prajaakeeya ಜನ ಓಟ್ ಹಾಕ್ತೀನಿ ಅಂತೀರೇಮೋ,
ಅಲ್ಲ, ಆ ಥರದ್ದು ನಡೀತಾ ಇದೆ, ನೀವು ಹೇಳಿದ ಥರದ್ದು ನಡೀತಿಲ್ಲ ಅಂತ ನಾನು ಹೇಳಲ್ಲ.
ಆ ಥರದ್ದೇ ನಡೀತಾ ಇರೋದು.
ಬಟ್ ಎಲ್ಲರೂ ಅದೇ ರೀತಿ ಮಾಡ್ತಿದ್ದಾರೆ ಅನ್ನೋದು ಕೂಡ ಅದು ತಪ್ಪಾಗ್ಬೋದು ಉಪೇಂದ್ರ ಅವರೇ.
ನಾನು ಎಲ್ಲರೂ ಅಂತ ಹೇಳಿಲ್ವೇ?
ನೀವು ಮಾಡಿದರೆ ನೀವು ಅಂದ್ಕೊಳ್ಳಿ, ನೋಡ್ಕೊಳ್ಳಿ. ನಾನು ಹೇಳಿದ್ದು ಒಂದೇ ಒಂದು ಕ್ವಶನ್ ಕೇಳ್ತೀನಿ, ನನಗೆ ನೀವು ವೋಟ್ ಯಾರಿಗೆ ಹಾಕಿದ್ರಿ ಅಂತ ಹೇಳಬೇಡಿ ಅಂತ ನೀವು ಹೇಳಿದ್ದೀರಾ, ಕಾನೂನು ಮಾಡಿದ್ದೀರಾ, ಸೀಕ್ರೆಟ್ ಬ್ಯಾಲೆಟ್ ಸಿಸ್ಟಮ್ ಇಟ್ಟಿದ್ದೀರಾ. ಇಲ್ಲ ಅಂದರೆ ನೀವು ಅಲ್ಲಿ ಇಟ್ಬಿಟ್ಟು ಎಲ್ಲರಿಗೂ ಕಾಣಿಸತ್ರ ನನಗೆ ಅಲ್ಲೇ ಗುದ್ದಬೇಕಾಯ್ತು ಹಿಂಗೆ
ಆಕ್ಚುಲಿ ಬಹಿರಂಗ ಮತದಾನ ಇದ್ರೇನೆ ಒಳ್ಳೇದಿತ್ತು ಆಕ್ಚುಲಿ.
ಇತ್ತು, ಅದು ಸೆಕೆಂಡ್ರಿ ಬಿಡಿ. ಇವಾಗ ನೀವು ಒಂದು ಒಳಗಡೆ ಮಾಡ್ಬಿಟ್ಟು ಕದ್ದು ಹೋಗಿ ಒಳಗಡೆ ಓಟ್ ಹಾಕತ್ರ ಮಾಡಿದ್ದೀರಾ, then that means ನೀವು ಸೀಕ್ರೆಟ್ ಬ್ಯಾಲೆಟ್ ಸಿಸ್ಟಮ್ ನೀವು ಹೇಳಂಗಿಲ್ಲ ಅಂತ. ಸೊ ಕೇಳಂಗೂ ಇಲ್ಲ, ದಯವಿಟ್ಟು ಕೇಳಬೇಡಿ ಯಾರಿಗೆ ಓಟ್ ಹಾಕ್ತೀರಾ ಅಂತ. ಯಾರು ಈ ಮೂಲಕ ಎಲ್ಲರೂ ರಿಕ್ವೆಸ್ಟ್ ಮಾಡ್ತೀನಿ, ಯಾವುದೇ ಮೀಡಿಯಾದವರು ದಯವಿಟ್ಟು ಜನರ ಹತ್ರ ಹೋಗಿ ಕೇಳಬೇಡಿ ನೀವು ಯಾರಿಗೆ ಓಟ್ ಹಾಕಿದ್ದೀರಾ, ಯಾರು ಯಾರಿಗೆ ಹಾಕ್ತೀರಾ ಅಂತ.
ರಿಸಲ್ಟ್ ಬಂದ್ಮೇಲೆ ಗೊತ್ತಾಗ್ಲಿ ಅಂತ.
ರಿಸಲ್ಟ್ ಬಂದಮೇಲೆ ಗೊತ್ತಾಗಲಿ ಸೀಕ್ರೆಟ್ ಇಲ್ಲ ಅಂದರೆ ಹೇಳ್ಬಿಡಿ, ಎಲ್ಲರೂ ಓಪನ್ ಆಗಿ ಮಾತಾಡ್ಕೊಳ್ಳಿ. ಆ್ಯಕ್ಚುಲಿ ನನ್ನ ಪ್ರಕಾರ ಸೀಕ್ರೆಟ್ ಇರಬಾರ್ದು, ನನ್ನ ಒಪಿನಿಯನ್, ಇಂಡಿವಿಜುವಲ್ ಒಪಿನಿಯನ್. Because ಜನಗಳೆಲ್ಲ ಮಾತಾಡ್ಕೊಂಡು ಓಟ್ ಹಾಕ್ಬೇಕು.
ಯಾಕಂದ್ರೆ ಇದು ಸ್ವಾತಂತ್ರ್ಯ ಬಂದ ಟೈಮ್ನಲ್ಲಿ ಆರಂಭದಲ್ಲಿ, ಅದು ತೀರಾ ಇತ್ತೀಚಿನವರೆಗೂ ಕೂಡ ಕೆಲವೊಂದು ರಾಜ್ಯಗಳಲ್ಲಿ ಈ ಎಲೆಕ್ಷನ್ಸಲ್ಲಿ, ಈ ರಾಜಕಾರಣದಲ್ಲಿ ಈ ಬಾಹುಬಲಿಗಳೆಲ್ಲ ತುಂಬಾ ಜನ ಇದಾರಲ್ಲ, ಬಾಹುಬಲದವರು ಸಿಕ್ಕಾಪಟ್ಟೆ ಜನ ಪಾಲ್ಗೊಳ್ತಾರಲ್ಲ, ಯಾರು ಯಾರಿಗೆ ಹಾಕಿದಾರೆ ಅಂತ ಗೊತ್ತಾದ್ರೆ ಆಮೇಲೆ ಅವರು ಅವ್ರಿಗೆ ಸಮಸ್ಯೆ ಕೊಡ್ತಾನೆ ಅಂತ ಹೇಳಿ.
ಹ್ಞೂ ಏನಾಗುತ್ತೆ? ಏನು ಮರ್ಡರ್ ಮಾಡ್ಬಿಡ್ತಾರಾ? ಈಗೇನಾಗ್ತಾ ಇಲ್ವಾ? ಹಾಗೆ ಅವನಿಗೆ ಗೊತ್ತಾಗ್ತಾ ಇದೆಯಲ್ಲ, ಮೇಲಿರೋನಿಗೆ ಗೊತ್ತಾಗತ್ತಾನೆ.
ಬಟ್ ಆದ್ರೂ ಕೂಡ ಅವ್ರು ವೋಟರ್ ಲಿಸ್ಟ್ ಟ್ಯಾಲಿ ಮಾಡಿ ಕಂಡುಹಿಡಿತಾರೆ ಯಾರು ಯಾರು ಓಟ್ ಹಾಕಿದ್ದಾರೆ ಅಂತ ಹೇಳಿ.
ಅದೇ ಹೇಳಿದ್ ನಾನು, ನೀವು ಮೇಲಿರೋನಿಗೆ ಗೊತ್ತಾದ್ರೆ ಪರವಾಗಿಲ್ಲ, ಬಾಹು ಬಲ ಇರೋನಿಗೆ ಗೊತ್ತಾಗ ಅವ್ನು ಎರಡು ಬೀಸ್ಬೋದು ನಿಮಗೆ. ನಾವು ನಾವು ಮಾತಾಡ್ಕೊಂಬಾರ್ದು ಇಲ್ಲಿ.
ಓಕೆ,
ಅದೇ ನಾಯಕತ್ವದ ಇದು. Again actually we are all actually ಒಂದು ಸಿನಿಮಾದಲ್ಲಿ ಹೀರೋ ಇಲ್ದಿರೋ ಸಿನಿಮಾ ಹೆಂಗ್ ಸರ್ ನೋಡೋದು ಅನ್ನೋ ಥರ.
ಹೌದು. ಈಗ ನಿಮ್ಮ ಪಿಕ್ಚರಲ್ಲಿ ನೀವು ಹೀರೋ ಅಲ್ಲ,
ಎಗೈನ್ you are ಅದೇ again you are coming back and actually you want see, ನಿಮ್ಗೆ ಅದೇ ಬೇಕು, ನಿಮ್ಗೆ ಆ ಮಜಾನೇ ಬೇಕು ಅಂದರೆ ನಾನು ಯಾರು ಬೇಡ ಅಂತ ಹೇಳೋದಕ್ಕೆ?
ಈಗ ಉಪೇಂದ್ರ ಅವ್ರ ಪಿಕ್ಚರಲ್ಲೂ ನಾಯಕ ಇದಾರಲ್ಲ
ಹೌದಿವ್ರೆ, ನಿಮಗೆ ನಾಯಕತ್ವದ ಪಿಕ್ಚರ್ ಬೇಕು ಅಂದರೆ ನೋಡಿ, ನಾನೇನು ಬೇಡ ಅಂತಿಲ್ಲಲ್ಲ. ನನ್ನ ಮಾತು ಕೇಳೋರಿಗೆ
ಅಲ್ಲ. ಈಗ ಅಗೇನ್ ಶಾಸಕಾಂಗ ಪಕ್ಷದ ಸಭೆಗೆ ನಾವು ಬರೋಣ. ಈಗ ಈಗ ನಿಮ್ಮನ್ನ ಆಯ್ಕೆ ಮಾಡಿದ್ರೆ ನೀವು ಸಿ ಎಂ ಆಗ್ತೀರಿ, ಅಥವಾ ಇನ್ನೊಬ್ರು ಯಾರನ್ನ ಅಲ್ಲಿ ಆಯ್ಕೆ ಮಾಡಿದ್ರೆ ಅವ್ರು ಸಿ ಎಂ ಆಗ್ತಾರೆ. ಅಲ್ಲಿಗೆ ನಾಯಕತ್ವ ಹುಡ್ಕೊಳ್ಳಲ್ಲ ಅಂತ ಹೇಗೆ ಹೆಂಗೆ ಹೇಳೋದು?
ಏನು ನಾಯಕತ್ವ ಉಟ್ಕೊಳ್ಳಲ್ಲ,
ಹೊಸ ಒಂದು ರೀತಿ ಮತ್ತೆ ಅಗೇನ್ ನಾಯಕ, ಓಕೆ ಇವ್ರು ಮುಖ್ಯಮಂತ್ರಿ, ಇವ್ರು ಶಾಸಕ.
ಅದು ಇದ್ದೇ ಇರುತ್ತಲ್ಲ. ಅವನ್ ಮಂತ್ರಿ ನಾಯಕ ಅಲ್ಲ, is A worker ಅಲ್ವಾ?
ಹ್ಮ್ ಹ್ಮ್ ಬಟ್ ಅಗೇನ್ ಅವಾಗ
ವರ್ಕರ್ ತಾನೆ, ವರ್ಕರ್ ನಾಯಕನ ನಿಮ್ಮ ಪ್ರಕಾರ? ಈಗ ನಮ್ಮಲ್ಲಿ ಒಂದು ಕಾರ್ ಒಬ್ಬನಿಗೆ ಕೊಡ್ತೀನಿ, ಅವನೇನ car owner?
ಅಲ್ಲ, Car owner ಅಂತಲ್ಲ, ಸಚಿವ ಸಂಪುಟದಲ್ಲಿ ಎಲ್ಲರೂ ಮುಖ್ಯಮಂತ್ರಿಗಳಲ್ಲ, ಒಂದಷ್ಟು ಜನ ಎಮ್ ಎಲ್ ಎಗಳು, ಸ್ವಲ್ಪ ಜಾಸ್ತಿ ಪವರ್ ಕೊಟ್ಟಿರೋರು ಕೆಲಸ ಮಾಡೋಕ್ಕೆ ಅವರು ಮಂತ್ರಿಗಳು.
Car driver, car ಓನರಾ? ಎಲ್ಲರೂ ಅಲ್ಲ. ಹೌದು ಹೌದು ಇವ್ರೇ, ಹೌದು ಹೌದು, ಅದೆಲ್ಲ ಇರುತ್ತೆ. ಈಗ ಇನ್ನೊಂದು ಹೇಳ್ತೀನಿ ಕೇಳಿ ನೀವು.
ಆ ಮಂತ್ರಿಗಳಿಗೆ, ಮಂತ್ರಿಗಳ ಸಮೂಹಕ್ಕೆ ದಿಕ್ಸೂಚಿಯಾಗಿ ಮುಖ್ಯಮಂತ್ರಿ, ಹಾಗೆ ಅಲ್ವಾ ಇರೋದು?
ಹ್ಞೂ ಓಕೆ, ಹೌದೌದು ಇರುತ್ತೆ.
ಅದನ್ನು ಬದಲಾಯಿಸೋಕ್ಕಾಗತ್ತಾ?
ಈಗ ಹಂಗಾದ್ರೆ ಮುಖ್ಯಮಂತ್ರಿ ಎನಿ ಡಿಸಿಷನ್ ಡೈರೆಕ್ಟಾಗಿ ಕೇಳಿ ಒಂದು ನಿಮಿಷ.
ಪೊಲಿಟಿಕಲ್ ಸೈನ್ಸಲ್ಲಿ ನಿಮಗೂ ನೀವು ಓದಿರ್ತೀರಿ, ಅದು ಹೇಳಿ ಹೇಳಿದ್ದಾರೆ, ಈ ಸಂಸದೀಯ ಪ್ರಜಾಪ್ರಭುತ್ವದಲ್ಲಿ ಈ ಪ್ರಧಾನಮಂತ್ರಿ ಅನ್ನೋದು ಸೂರ್ಯ ಇದ್ದ ಹಾಗೆ, ಮಂತ್ರಿ ಮಂಡಲ ಅನ್ನೋದು ಇತರ ಗ್ರಹಗಳಿದ್ದ ಹಾಗೆ ಅಂತ ಪೊಲಿಟಿಕಲ್ ಸೈನ್ಸ್ ಹೇಳುತ್ತೆ.
ಓಕೆ, ಜನಗಳೇನು ಜನಗಳೇನು ಅದರಲ್ಲಿ ಅಲ್ಲ, ಕರೆಕ್ಟ್ ರೀ.
ಜನಪ್ರತಿನಿಧಿಗಳೇ ಅವರು,
ಅವರೆಲ್ಲ ಸೂರ್ಯ ಚಂದ್ರ ಗ್ರಹಗಳು, ಜನಗಳೇನು ಅಂತ ಡಸ್ಟ್ಗಳು.
ಜನಗಳೇ ಅದು, ಜನಗಳ ಭಾಗ ಅವರು, ಜನಪ್ರತಿನಿಧಿಗಳು ಅವರು.
ಓ ಸುಮ್ಮನೆ ರೀ, ಜನಪ್ರತಿನಿಧಿ ಜನಗಳು ಹೇಳಿ, ಅವ್ರದ್ದು ಹೇಳಿ, ಎಲ್ಲ ಸೂರ್ಯ ಚಂದ್ರ ಎಲ್ಲ ಸೂಪರ್, ಎಲ್ಲ ಎಲ್ಲ ಮಾಡ್ಬಿಟ್ಟಿದ್ದೀರ ನೀವು.
ಹಾಂ,
ನಾಯಕತ್ವನ ವೈಭವೀಕರಣ ಮಾಡಿಬಿಟ್ಟು ಸ್ಟ್ಯಾಚುಗಳು ಮಾಡಿ
ಅಲ್ಲ, ಹೇಗೆ ವರ್ಕ್ ಆಗುತ್ತೆ ಅನ್ನೋದಕ್ಕೆ ರಾಜ್ಯಶಾಸ್ತ್ರ ಈ ರೀತಿ ಹೇಳುತ್ತೆ.
ರಾಜ್ಯಶಾಸ್ತ್ರ ಹೇಳಲಿ ಸಂತೋಷ. ನಾನು ಹೇಳ್ತಿರೋ ಜನಗಳೇನು ಅಂತ ಕೇಳ್ತಾ ಇದ್ದೆ, ನಾನು ಜನಗಳೇನು ಅಂತ ಕೇಳ್ತಿದ್ದೀನಿ ಅಷ್ಟೇ.
ಇಲ್ಲಿ ಇಲ್ಲಿ ಅಂದ್ರೆ ಡಿಫ್ರೆನ್ಸ್ ಇರುತ್ತಾ ಅಂತ ನಾನು ಕೇಳೋದು.
ಜನಗಳಿಗೂ ಒಂದೇನಾರ ಏನು ಡಿಫ್ರೆನ್ಸು ಅದಿರುತ್ತಲ್ಲ, ಹಂಗೆ ಇರುತ್ತದು.
ಅಲ್ಲ, ಇಲ್ಲಿ ಡಿಫ್ರೆನ್ಸ್ ಇರುತ್ತಾ ಅಂತ ನಾನು ಕೇಳ್ತಿರೋದು.
ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗಿರ್ತಾರೆ, ಬೇರೆ ಬೇರೆ ಮಂತ್ರಿಗಳು ಬೇರೆ ಬೇರೆ ಮಂತ್ರಿಗಳಾಗಿರ್ತಾರೆ. ಬಟ್ ಅಧಿಕಾರ ಅವ್ರ ಕೈಲಿರಬಾರ್ದು, ಅವ್ರು ಕೇಳಬೇಕು ಅಂತ. ಏನು ಹೇಳಿ ಏನೋ ಒಂದು ಡಿಸಿಷನ್ ತೊಗೊಬೇಕು ಅಂದರೆ ಜನಾಭಿಪ್ರಾಯ ಇವತ್ತೂ ಇದೆ. ಜನಾಭಿಪ್ರಾಯ ಕೇಳಲ್ವಾ? ಕೇಳ್ತಾ ಇರ್ತಾನೆ. ಮೊನ್ನೆ ಕೇ ಯಾವುದೋ ಒಂದು ಇದರಲ್ಲಿ ಹೆಸರು ಬೇಡ, ಯಾವುದೋ ಒಂದು ಪಕ್ಷದ ಒಂದು ಇವರು ನಾವು ಜನ ಅಭಿಪ್ರಾಯ ತೊಗೊಂಡು ಮುಖ್ಯಮಂತ್ರಿ ಸೆಲೆಕ್ಟ್ ಮಾಡ್ತೀವಿ ಅಂದರು ಅಲ್ವಾ?
ಪಂಜಾಬ್ ಪಂಜಾಬ್ ಹ್ಮ್
ಇವಾಗ ಶಾ ಏನೋ ಪ್ರಣಾಳಿಕೆಯ ಜನ ಅಭಿಪ್ರಾಯ ತೊಗೊಂಡು ಪ್ರಣಾಳಿಕೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವರು ಸಣ್ಣದಾಗಿ Prajaakeeyaಗೆ ಬರ್ತಾ ಇದ್ದಾರೆ ಎಲ್ಲರೂ.
ಹ್ಮ್ ಅವ್ರು ಬಿಗಿನಿಂಗಿಂದ ಅದನ್ನೇ ಹೇಳ್ತಾ ಇದ್ರು. ನಿಮ್ಗೆ ಏನನ್ಸುತ್ತೆ ಆಪ್ ಬಗ್ಗೆ ಏನನ್ಸುತ್ತೆ?
ಅಲ್ಲ, ಅದೇ ಹೇಳದ್ನಲ್ಲ
ಓಪನ್ ಆಗಿ ಮಾತಾಡೋಣ ನಾವೀಗ ಪ್ರಜಾಕಾರಣ ವಿಚಾರ ಮಾತಾಡ್ಬೇಕಾದ್ರೆ.
ನಾನೇ. ನೋಡಿ, ರಾಜಕಾರಣ ಆಗಿದ್ರೆ ರಾಜಕಾರಣಿಯಾಗಿ ಮಾತಾಡ್ತೀನಿ ನಾನು. ರಾಜಕೀಯದ ಯಾವುದ್ರ ಬಗ್ಗೆ ನನಗೆ ಮಾತಾಡೋಕೆ ಇಷ್ಟ ಇಲ್ಲ. Because ಇಲ್ಲ, ಹೌದು ಸ್ವಾಮಿ, ಆಯಿತು ಮಾಡಿ ಅದೇ ಥರ.
ಅವರು ಹಂಗೆ ಎಲ್ಲ ಹೇಳೋದು, ಆಮ್ ಆದ್ಮಿ ಪಾರ್ಟಿ ಜನಸಾಮಾನ್ಯರ ಪಕ್ಷ ಅಂತ ಅವರು ಕೂಡ ಹೇಳೋದಲ್ವಾ?
ನಿಮ್ಗೆ ಅದೇ ಕರೆಕ್ಟು, ಅದೇ Prajaakeeya ಅನ್ಸರ್ ಅದಕ್ಕೆ ಸಪೋರ್ಟ್ ಮಾಡಿ. ನಿಮ್ಗೆ ಅನ್ನಿಸ್ತಾ ಇದೆಯಾ?
ಅಲ್ಲ, ನಿಮಗೆ ನಿಮಗೆ ಏನು ಅನಿಸ್ತಾ ಇದೆ?
ಅಲ್ಲ, ನನಗೆ ನನಗೆ Prajaakeeya correct ಅಂತ ಅನ್ನಿಸ್ತಾ ಇದ್ದಿಲ್ಲ, ನಾನು ಅವ್ರ ಜೊತೆನೇ ಹೋಗಿ ಸೇರ್ಕೊಂತಿದ್ದೆ. ನನಗೆ ಅದೇ ಕರೆಕ್ಟ್ ಅನ್ಸಂಗಿದ್ದಿದ್ರೆ ಅವ್ರ ಜೊತೆನೇ ಹೋಗಿ ಸೇರ್ಕೊಂತಿದ್ದೆ ಅಲ್ವಾ? ನನಗೆ ಹಂಡ್ರೆಡ್ ಪರ್ಸೆಂಟ್ ಪ್ರಜೆಗಳದೊಂದು ಪಕ್ಷ ಬೇಕು ಅಂತ, ಅಲ್ಲಿ ಇದಿರಬಾರ್ದು, ಪ್ರತಿಯೊಂದು ಹಿಂಗಿರಬೇಕು, ಸಂಪೂರ್ಣ ಬದಲಾವಣೆ ಆಗಬೇಕು ಅನ್ನೋದು ನನ್ನ ಒಂದು ಇದು.